Hi all, welcome back to Sahanapramodh channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ಇದು 1.5 ತಿಂಗಳ ಹಿಂದಿನ ವ್ಲಾಗ್ ಆಗಿರತ್ತೆ. ಈಗ ಅಪ್ಲೋಡ್ ಮಾಡೋದಕ್ಕೆ ಇದಕ್ಕೆ ಸಮಯ ಆಯಿತು. ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಬೆಳಗ್ಗೆನೇ ಎದ್ಬಿಟ್ಟು ರೆಡಿಯಾಗಿ ಹೊರಟಿದ್ದೀವಿ. ಈಗ 12 ಗಂಟೆಗೆ ಕೆಲಸ ಎಲ್ಲ ಮುಗಿಸ್ಕೊಂಡು 12 ಗಂಟೆ ಅಷ್ಟೊತ್ತಿಗೆ ಹೊರಡೋಣ ಅಂದ್ಕೊಂಡು ಹೊರಟಿರೋದು. ನಾವು ಹೊರಟಿರೋದು ಸೊಂದಾಗೆ ವಾದಿರಾಜರ ಮಠಕ್ಕೆ. ನನ್ನ ಮಗ ಹುಟ್ಟಿರೋದು ಆಗಸ್ಟು 28 ಹೋದ ವರ್ಷ, ಕೃಷ್ಣ ಜನ್ಮಾಷ್ಟಮಿ ದಿನ. ಬಟ್ ಈ ಸಲ ಕೃಷ್ಣ ಜನ್ಮಾಷ್ಟಮಿ 16ಕ್ಕೆ ಬಂದಿರೋದ್ರಿಂದ ಅವತ್ತು ಕೂಡ ಸೆಲೆಬ್ರೇಟ್ ಮಾಡೋಣ ಅಂದ್ಕೊಂಡಿದ್ದೀವಿ. ಹಾಗೆ 28ಕ್ಕೂ ಕೂಡ ಸೆಲೆಬ್ರೇಟ್ ಮಾಡೋಣ ಅಂದ್ಕೊಂಡು ನಾವು ಗ್ರ್ಯಾಂಡಾಗಿ ಏನೂ ಸೆಲೆಬ್ರೇಟ್ ಮಾಡ್ತಾ ಇಲ್ಲ. ಈ ಥರ ಪುಣ್ಯಕ್ಷೇತ್ರಕ್ಕೆ ಹೋಗಿ ಆಶೀರ್ವಾದ ತೊಗೊಂಡು ಬರೋಣ ದೇವ್ರದ್ದು ಅಂದ್ಕೊಂಡು ಹೊರಟಿರೋದು. ಮಧ್ಯಾಹ್ನ ಅಷ್ಟರಲ್ಲಿ ಮಳೆ ಏನು ಅಷ್ಟಾಗಿರಲಿಲ್ಲ, ಬಟ್ ಸಾಯಂಕಾಲ ಆಗ್ತಾ ಆಗ್ತಾ ತುಂಬಾ ಮಳೆ ಶುರುವಾಗೋಯ್ತು. ನೋಡ್ತಾ ಇದ್ದೀರಲ್ಲ, ಮಳೆ ಶುರುವಾಗೋಯ್ತು. ನಾವು ಸೋಂದಾಗ್ ರೀಚ್ ಆಗೋದನ್ನೇ 6:45 ಆಗೋಗಿತ್ತು. 7 ಗಂಟೆಗೆ ಪೂಜೆ ಶುರು ಅಂತ ಹೇಳಿದ್ರು. ಹಾಗಾಗಿ 7 ಗಂಟೆ ಅಷ್ಟೊತ್ತಿಗೆ ಹೋಗ್ಬೇಕಾಗಿತ್ತಲ್ವ, ಹಾಗಾಗಿ ಅಲ್ಲಿ ಹೋಗಿ ರೀಚ್ ಆಗಿ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ರಾತ್ರಿದೆಲ್ಲ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಮಳೆ ಇದ್ದಿದ್ರಿಂದ ನನಗೆ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಇದು ಮಾರನೇ ದಿನದ್ದು ಪುಟಾಣಿ ಕೃಷ್ಣನ ಹುಟ್ಟುಹಬ್ಬ. ನಮ್ಮ ಕೃಷ್ಣ ನೋಡಿ ಯಾವ ಥರ ರೆಡಿಯಾಗಿದ್ದಾನೆ ಅಂತ. ಅವನನ್ನು ಅಲ್ಲಿ ರೆಡಿ ಮಾಡಿಬಿಟ್ಟು ಹುಟ್ಟುಹಬ್ಬನ ಈ ಥರನೇ ಆಚರಣೆ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಹಾಗಾಗಿ ಅಲ್ಲಿ ಹೋಗಿ ಕೃಷ್ಣನ ವೇಷನ ಹಾಕ್ಬಿಟ್ಟು ಚೆನ್ನಾಗಿ ರೆಡಿ ಮಾಡಿಕೊಂಡು ಫೋಟೋಸು ಇದೆಲ್ಲ ತೊಗೊಂಡ್ವಿ. ಅಲ್ಲಿ ನೋಡಿದವರೆಲ್ಲ ಅವ್ನ ಎತ್ಕೊಂಡು ಮುದ್ದಾಡೋದೆಲ್ಲ ಮಾಡಿದ್ರು ಪುಟಾಣಿ ಕೃಷ್ಣ ಅಂತ. ಅದು ತುಂಬಾ ಖುಷಿ ಅನ್ನಿಸ್ತು. ಹಾಗೆ ಸ್ವಾಮಿಗಳದ್ದೆಲ್ಲ ಆಶೀರ್ವಾದ ಎಲ್ಲ ತಗೊಂಡ್ಬಿಟ್ಟು ಅಲ್ಲಿಂದ ಹೊರಡೋಣ ಅಂತ ಅಲ್ಲಿ ತಿಂಡಿ ಎಲ್ಲ ಇತ್ತು, ಬಟ್ ನಾವು ಹೋಗೋಷ್ಟರಲ್ಲಿ ಲೇಟ್ ಆಗಿಬಿಟ್ಟಿತ್ತು. ಮಗುಗೆ ಅಂತ ಸ್ವಲ್ಪ ತಿಂಡಿನ ಹಾಕಿಸ್ಕೊಂಡು ಅವನಿಗೆ ತಿನ್ನಿಸ್ಕೊಂಡು ಅದಾದಮೇಲೆ ಹೊರಟ್ವಿ. ಅಲ್ಲೇ ಹತ್ತಿರದಲ್ಲೇ ಸಹಸ್ರಲಿಂಗ ಕೂಡ ಇತ್ತು, ಹಾಗಾಗಿ ನೋಡ್ಕೊಂಬರೋಣ ಅಂತ ಹೊರಟ್ವಿ. ಬಟ್ ಮಳೆ ಸಿಕ್ಕಾಪಟ್ಟೆ ಮಳೆ ಇರೋದ್ರಿಂದ ನದಿಗಳೆಲ್ಲ ತುಂಬಾನೇ ಹರಿತಾ ಇರೋದ್ರಿಂದ ಲಿಂಗಗಳೆಲ್ಲ ಮುಳುಗೋಗ್ಬಿಟ್ಟಿತ್ತು. ಲಿಂಗಗಳೇನೂ ಸಿಗ್ಲಿಲ್ಲ, ಬಟ್ ನದಿ ಮಾತ್ರ ಚೆನ್ನಾಗಿ ಹರಿತಾ ಇರೋದು ನೋಡ್ಕೊಂಡು ಬಂದ್ವಿ. ಅಲ್ಲಿ ವೆದರ್ ಮಾತ್ರ ತುಂಬಾನೇ ಸಖತ್ತಾಗಿತ್ತು, ನೋಡೋದಕ್ಕೇನೆ ತುಂಬಾ ಖುಷಿ ಆಗ್ತಾ ಇತ್ತು. ನಾವು ಹೋದಂಗೆಲ್ಲ ತುಂಬಾ ಖುಷಿ ಆಗ್ತಾ ಇತ್ತು. ಇನ್ನು ಅಲ್ಲಿಂದ ಹೊರಟು ಅದೇ ಸಹಸ್ರಲಿಂಗನ ನೋಡೋದಕ್ಕೆ ಅಂತಾನೆ ಹೋಗ್ತಾ ಇರೋದೀಗ. ನೋಡಿ ಗುಂಡು ಎಷ್ಟು ಎಂಜಾಯ್ ಮಾಡ್ತದೆ ನೀರು ನೋಡ್ಬಿಟ್ಟು, ಆ ಕಡೆ ಈ ಕಡೆ ನೋಡ್ಕೊಂಡು ಆರಾಮಾಗಿ ಆಟ ಆಡ್ತಾ ಇದ್ದ. ನಾನು ಮೇಲ್ಗಡೆ ನಿಂತ್ಕೊಂಡು ವಿಡಿಯೋ ಮಾಡ್ಕೊತಾ ಇರೋದು. ನೋಡಿ ನದಿ ಎಷ್ಟು ತುಂಬ ಹರಿತಾ ಇದೆ ಅಂತ ನೋಡೋದಕ್ಕೇನೆ ಚಂದ ಅನ್ನಿಸ್ತಾ ಇತ್ತು, ತುಂಬಾನೇ ಖುಷಿ ಆಗ್ತಾ ಇತ್ತು ಮನಸ್ಸಿಗೆ. ಇನ್ನು ಅದನ್ನೆಲ್ಲ ನೋಡಿಕೊಂಡು ಅದಾದಮೇಲೆ ಸಿರ್ಸಿಗೆ ಮಾರಿಕಾಂಬಗೆ ಹೊರಟ್ವಿ. ಈಗ ಸಿರ್ಸಿಗೆ ರೀಚ್ ಆಗಿದ್ದೀವಿ, ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಈಗ ದೇವಿ ದರ್ಶನ ತಗೊಂಡು ಅಲ್ಲಿಂದ ರಿಟರ್ನ್ ಊರಿಗೆ ಹೊರಡೋದು ಅಂತ ಹೋಗಿ ದರ್ಶನ ತಗೊಂಡು ಬರ್ತಾ ಇದೀವಿ ಈಗ. ಅದೆಲ್ಲ ಆದಮೇಲೆ ಇನ್ನು ಅದೇ ಮಂತಲ್ಲಿ 26ನೇ ತಾರೀಕು ಇಲ್ಲಿಂದ ಹೊರಟು ಅಮ್ಮ ಮನೆಗೆ ಹೋಗಿ ಅಲ್ಲಿ ಬರ್ತಡೇನ ಸೆಲೆಬ್ರೇಟ್ ಮಾಡ್ತಾ ಇರೋದು. 27ಕ್ಕೆ ಗಣೇಶ ಚತುರ್ಥಿನ ಆಚರಿಸಿದ್ವಿ. ಅದಾದಮೇಲೆ 28ಕ್ಕೆ ಮಂತ್ರಾಲಯಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಅಲ್ಲಿಂದ ಬರೋದು ತುಂಬಾ ಹೊತ್ತಾಗ್ಬಿಡತ್ತೇನೋ ಅಂದ್ಕೊಂಡು 27ನೇ ತಾರೀಕು ಗಣೇಶ ಹಬ್ಬದ ದಿನನೇ ಇವನಿಗೆ ಕೇಕೆಲ್ಲ ತಂದು ಕಟ್ ಮಾಡಿಸಿದ್ವಿ. ನೋಡಿ ಈ ಥರ ಎಲ್ಲ ಕಟ್ ಮಾಡಿಸಿದ್ವಿ ಸಿಂಪಲ್ಲಾಗಿ. ಈ ಥರ ಸೆಲೆಬ್ರೇಟ್ ಮಾಡಿದ್ಮೇಲೆ ಮಾರನೇ ದಿನ 28ನೇ ತಾರೀಕು ಮಂತ್ರಾಲಯಕ್ಕೆ ಹೊರಡೋಣ ಅಂದ್ಕೊಂಡು ಹೊರಟಿರೋದು. ಮನೆಯವ್ರನ್ನೆಲ್ಲ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ಅಮ್ಮ ಅಪ್ಪ ಮತ್ತು ತಮ್ಮನ್ನ ಕರ್ಕೊಂಡು ಹೊರಟಿದ್ದೀವಿ ಈಗ.
ಅಲ್ಲೇ ಹೋಗಿ ನದಿಲೇ ಸ್ನಾನ ಮಾಡೋಣ ಅಂತ ಅನ್ಕೊಂಡ್ವಿ. ಬಟ್ ನಮ್ಗೆ ಗೊತ್ತಿರಲಿಲ್ಲ ನದಿಲಿ ಇಳಿಯಕ್ ಬಿಡಲ್ಲ ಅಂತ. ಅಲ್ಲಿಗೆ ಹೋದ್ಮೇಲೆನೆ ಗೊತ್ತಾಯ್ತು. ಮತ್ತೆ ಅಲ್ಲಿನೇ ವ್ಯವಸ್ಥೆ ಮಾಡಿದ್ರು ಕೂಡ, ನದಿಯಿಂದನೇ ಡೈರೆಕ್ಟ್ ಪೈಪ್ಲೈನ್ ತಗೊಂಡು ನಲ್ಲಿ ನೀರ್ ಬರೋ ತರ ಮಾಡಿದ್ರು, ಎಲ್ಲರಿಗೂ ಅನುಕೂಲ ಆಗ್ಲಿ ಅಂತ. ಸೊ ಹಾಗಾಗಿ ಅಲ್ಲಿ ಹೋಗಿ ಸ್ನಾನನ ಮುಗಿಸ್ಕೊಂಡು ಅದಾದ್ಮೇಲೆ ರಾಯರ ದರ್ಶನಕ್ಕೆ ಹೋಗಿದ್ದು. ರಾಯರ ದರ್ಶನ ಎಲ್ಲ ಆದ್ಮೇಲೆ ಅಲ್ಲಿನೇ ಪ್ರಸಾದನೆಲ್ಲ ಮುಗಿಸ್ಕೊಂಡು ಊರ್ ಕಡೆಗೆ ಹೊರಟ್ವಿ. ನೋಡಿದ್ರಲ್ವಾ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಅನ್ಕೋತೀನಿ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ನ ಮಾಡಿಕೊಂಡು ಕೊನೆವರೆಗೂ ವಿಡಿಯೋ ನೋಡೋದಕ್ಕೆ thank you so much. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Take care, bye bye.